ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಶಾಸಕರಾದ ಜಿ ಎನ್ ನಂಜುಂಡಸ್ವಾಮಿಯವರವರು ತಮ್ಮ ಮತ ಚಲಾಯಿಸಲು ಕೊಳ್ಳೇಗಾಲ ಪಟ್ಟಣದ ತಮ್ಮ ಮನೆಯ ಹತ್ತಿರದಲ್ಲಿರುವಂತಹ ಆರ್ ಎಂ ಸಿ ಮತದಾನ ನೂರ ಮೂವತ್ತನೇ ಕೇಂದ್ರಕ್ಕೆ ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಭೇಟಿ ನೀಡಿ ಅವರ ಕುಟುಂಬ ಸಮೇತರಾಗಿ ಮತ ಚಲಾಯಿಸಿದರು. ಆ, ಈ ಸಂದರ್ಭದಲ್ಲಿ ಅವರ ಪತ್ನಿ ಶ್ರೀಮತಿ ಶೋಭಾ ಮತ್ತು ಲೋಕೇಶ್ ಸೇರಿದಂತೆ ಆ, ಅನೇಕರು ಈ ಸಂದರ್ಭದಲ್ಲಿ ಮತ ಚಲಾಯಿಸಿದರು. ನೀರಸ ಮತದಾನದ ಪ್ರಾರಂಭದಲ್ಲಿ ಬೆಳಿಗ್ಗೆಯಿಂದ ಪ್ರಾರಂಭವಾದಂಥ ಮತದಾನ ಶೇಕಡ ನಲವತ್ತು ಐವತ್ತರ ಒಳಗಡೆ ದಾಟುವುದೇ ಬಹಳ ಮಧ್ಯಾಹ್ನದ ವೇಳೆಗೆ ಬಹಳ ಕಷ್ಟವಾಗಿತ್ತು. ಸುಡಿ ಬಿಸಿಲಲ್ಲಿ ಟೆಂಪರೇಚರ್ನಲ್ಲಿ ಬಹಳ ಕಷ್ಟಕರವಾದ ವಾತಾವರಣದಲ್ಲೂ ಕೂಡ ಮತ ಚಲಾಯಿಸಿದರು. ಮೂವತ್ತೊಂಬತ್ತು ಡಿಗ್ರಿ ಉಷ್ಣಾಂಶದಲ್ಲೂ ಕೂಡ ಸುಡಿ ಬಿಸಿಲಲ್ಲಿ ಮತದಾರರು ಸಾಲುಗಟ್ಟಿ ಕೆಲವು ಕಡೆ ನಿಂತಿದ್ದರು. ಈ ಸಂದರ್ಭದಲ್ಲಿ ಕೊಳ್ಳೇಗಾಲ ಪಟ್ಟಣದ ಚಾಮರಾಜು, ಶಿವಮೂರ್ತಿ ಹಾಗೂ ಅಂಬರೀಶ್ ಸೇರಿದಂತೆ ಮುಂತಾದ ಬೆಂಬಲಿಗರು ಹಾಜರಿದ್ದರು.
ಇವತ್ತು ಭಾರತ ದೇಶದ ಹದಿನೆಂಟನೆಯ ಲೋಕಸಭಾ ಚುನಾವಣೆಯ ಎರಡನೇ ಹಂತದ ಮತದಾನ ಸುಮಾರು ಎಂಬತ್ತೊಂಬತ್ತು ಕ್ಷೇತ್ರಗಳಲ್ಲಿ ಇವತ್ತಿನ ಭಾರತ ದೇಶದ ಹದಿನೆಂಟನೆಯ ಲೋಕಸಭಾ ಚುನಾವಣಾ ಎರಡನೇ ಹಂತದ ಮತದಾನ ದಿವಸ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಪವಿತ್ರವಾದಂಥ ಮತದಾನದ ಹಕ್ಕನ್ನು ಇವತ್ತು ಹದಿನೆಂಟನೇ ಲೋಕಸಭಾ ಕ್ಷೇತ್ರದ ಎರಡನೇ ಹಂತದ ಚುನಾವಣೆಯಲ್ಲಿ ನಾನು ಕೊಳ್ಳೇಗಾಲದ ಮತದಾರನಾಗಿ, ಈ ಕ್ಷೇತ್ರದ ಒಬ್ಬ ಮಾಜಿ ಶಾಸಕನಾಗಿ ಆ ಹಕ್ಕನ್ನು ಚಲಾವಣೆ ಮಾಡ್ತಕ್ಕಂಥ ಸೌಭಾಗ್ಯವನ್ನು ಈ ಸ್ವತಂತ್ರ ಭಾರತದ ಅಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬರು ಸಂವಿಧಾನದ ಚೌಕಟ್ಟಿನಲ್ಲಿ ನನಗೆ ಕೊಟ್ಟಿದ್ದಾರೆ. ಅದನ್ನು ಗೌರವಯುತವಾಗಿ ಸ್ವಾಗತಿಸಿ, ಅಭಿನಂದಿಸಿ, ಸಂತೋಷದಿಂದ ಇವತ್ತು ನನ್ನ ಮತದಾನದ ಪವಿತ್ರದ ಹಕ್ಕನ್ನು ನಾನು ಮತದಾನ ಮಾಡಿದ್ದೇನೆ. ಹಾಗಾಗಿ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಉಳಿವಿಗೋಸ್ಕರ, ಸಂವಿಧಾನದ ರಕ್ಷಣೆಗೋಸ್ಕರ ಈ ರಾಷ್ಟ್ರದಲ್ಲಿ ಚುನಾವಣೆಗಳು ನಡೀತಾ ಇದೆ. ಆ ದಿಕ್ಕಿನಲ್ಲಿ ಎಲ್ಲರೂ ಕೂಡ ಈ ಪವಿತ್ರವಾದಂಥ ಮತದಾನದ ಹಕ್ಕನ್ನು ತಾವು ಯಾರೂ ಕೂಡ ಕಳೆದುಕೊಳ್ಬಾರದು. ನೂರಕ್ಕೆ ನೂರರಷ್ಟು ಈ ದೇಶದ ಉದ್ದಗಲಕ್ಕೆ ಇವತ್ತು ನಡೆಯುವಂಥ ಎಂಬತ್ತೊಂಬತ್ತು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಮತಕ್ಷೇತ್ರಗಳಲ್ಲಿ ಈ ಚುನಾವಣೆ ನಡೀತಿದೆ. ತಾವೆಲ್ಲರೂ ಕೂಡ ಈ ಪವಿತ್ರ ಮತದಾನದಲ್ಲಿ ಭಾಗವಹಿಸಿ ತಮ್ಮ ಹಕ್ಕನ್ನ ಚಲಾವಣೆ ಆಗೋದ್ರ ಮೂಲಕ ನಿಮ್ಮ ಪ್ರತಿನಿಧಿ ಆಯ್ಕೆಗಳನ್ನ ಸೇವೆ ಮಾಡ್ತಕ್ಕಂಥ ಒಬ್ಬ ಪ್ರಜ್ಞಾವಂತ ಈ ದೇಶಭಕ್ತ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರೂ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ, ನನ್ನ ಇವತ್ತಿನ ಕೊಳ್ಳೇಗಾಲದ ಈ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮೂಲಕ ನನ್ನೆಲ್ಲ ಮತದಾರರಿಗೆ ವಿನಂತಿಸ್ಕೊಳ್ತೇನೆ. ನಮಸ್ಕಾರ.